ಕೊಡಗಿನ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನಾನ್ ಕ್ಲೀನಿಂಗ್ ಸೇರಿದಂತೆ ಇನ್ನಿತರ ವಿಭಾಗದ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆ ಸಿಬ್ಬಂದಿಗಳ ಸಂಘ ಆಗ್ರಹಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ಪಿಆರ್ ಭರತ್, 98%ರಷ್ಟು ನೌಕರರು ಗುತ್ತಿಗೆ, ಹೊರಗುತ್ತಿಗೆ ಆಧಾರದಲ್ಲಿ ದುಡಿಯುತ್ತಿದ್ದಾರೆ. ಸರ್ಕಾರ ನಿಗದಿಪಡಿಸಿರುವ ಕನಿಷ್ಠ ವೇತನ ಹಾಗೂ ಮೂಲಭೂತ ಸೌಲಭ್ಯಗಳಿಂದ ಕಾರ್ಮಿಕರು ವಂಚಿತರಾಗಿದ್ದಾರೆ. ಇವರನ್ನು ಖಾಯಂ ನೌಕರರಾಗಿ ನೇಮಿಸುವ ಇಚ್ಛಾಶಕ್ತಿ ಸರ್ಕಾರಕ್ಕಿಲ್ಲ. ಗುತ್ತಿಗೆದಾರರು ಸರ್ಕಾರ ನಿಗದಿಪಡಿಸಿದಷ್ಟು ವೇತನವನ್ನು ಕೊಡ್ತಿಲ್ಲ. ತಿಂಗಳಾನುಗಟ್ಟಲೆ ವೇತನ ನೀಡದೆ ಸತಾಯಿಸ್ತಲೇ ಇದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳ ಕಾರ್ಮಿಕರಿಗೆ ಕನಿಷ್ಠ ವೇತನ 36,000 ನೀಡಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ದುಡಿಯುವವರನ್ನು ಕಾಯಂಗೊಳಿಸಬೇಕು. ಬಾಕಿ ಉಳಿಸಿಕೊಂಡಿರುವ ವೇತನವನ್ನು ಕೂಡಲೇ ನೀಡಬೇಕು. ಸರಿಯಾದ ಸಮಯಕ್ಕೆ ತುಟ್ಟಿಭತ್ಯೆ ನೀಡಬೇಕು. ವೇತನ ಪಾವತಿಸದ ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳಿದ್ದು, ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದರು. ಬೇಡಿಕೆ ಈಡೇರಿಸದಿದ್ದಲ್ಲಿ ಆಗಸ್ಟ್ ತಿಂಗಳ ಮೊದಲ ವಾರದಲ್ಲಿ ನೌಕರರು ಉಗ್ರ ಹೋರಾಟ ನಡೆಸುವುದಾಗಿ ಪಿಆರ್ ಭರತ್ ಎಚ್ಚರಿಸಿದರು.
ದೊಡ್ಡ ರೀತಿಯ ಸಮಸ್ಯೆಗಳನ್ನು ಇವತ್ತು ಅವರು ಎದುರಿಸ್ತಾರೆ. ಈಗಾಗಲೇ ಕೊಡಗು ಜಿಲ್ಲೆಯ ಒಳಗಡೆ ಸರ್ಕಾರಿ ಆಸ್ಪತ್ರೆ ಒಳಗಡೆ ಒಟ್ಟು ಜಿಲ್ಲೆಯ ಒಳಗಡೆ ಒಟ್ಟು ಕಾರ್ಮಿಕರ ಸಂಖ್ಯೆಯನ್ನು ನೋಡಿದ್ರೆ ಡಿ ಗ್ರೂಪ್ ಮತ್ತು ಏನು ನಾನ್ ಕ್ಲೀನಿಂಗ್ ವರ್ಕರ್ಸ್ನಲ್ಲಿ ಕೆಲಸ ಮಾಡತಕ್ಕಂಥ ಕಾರ್ಮಿಕರು ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ 98% ಕೂಡ ಇವತ್ತು ಕಾಯಂ ಇಲ್ಲದೆ ಇರತಕ್ಕಂಥ ನೌಕರಿದ್ದಾರೆ. 98% ಕೂಡ ಕಾಯಂ ಇಲ್ಲ. ಎಲ್ಲವೂ ಕೂಡ ಗುತ್ತಿಗೆ, ಹೊರಗುತ್ತಿಗೆ, ಕಾಂಟ್ರಾಕ್ಟ್ ಪದ್ಧತಿಯಲ್ಲಿ ಕೆಲಸ ಮಾಡತಕ್ಕಂಥ ನೌಕರಿದ್ದಾರೆ. ಮಡಿಕೇರಿ ಜಿಲ್ಲಾ ಆಸ್ಪತ್ರೆ ಒಳಗಡೆ ಇವತ್ತು 200ಕ್ಕಿಂತಲೂ ಹೆಚ್ಚು ಜನ ಕಾಯಂ ಆಗಿದ್ದಂತಹ ಸರ್ಕಾರಿ ಡಿ ಗ್ರೂಪ್ ನಾನ್ ಕ್ಲೀನಿಂಗಲ್ಲಿ ಇವತ್ತು ಒಬ್ಬನೇ ಒಬ್ಬ ವರ್ಕರಲ್ಲಿ ಕಾಯಂ ಇಲ್ಲ. ವಿರಾಜಪೇಟೆಯಲ್ಲಿ ಒಂದು ಕಾಲದಲ್ಲಿ 30ಕ್ಕಿಂತಲೂ ಹೆಚ್ಚು ಜನ ಸರ್ಕಾರಿ ನೌಕರಿದ್ದ ಜಾಗದಲ್ಲಿ ಇವತ್ತು ಒಬ್ಬನೇ ಒಬ್ಬ ನೌಕರನು ಕೂಡ ಕಾಯಂ ಇಲ್ಲ. ಹಾಗೆ ಜಿಲ್ಲೆಯ ಯಾವುದೇ ಆಸ್ಪತ್ರೆಗಳನ್ನು ನೀವು ತೆಗೆದು ನೋಡಿದ್ರೂ ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಾಯಂ ಅಂತ ಇಲ್ಲವೇ ಇಲ್ಲ. ನೇರ ನೇಮಕಾತಿಗಳು ಕೂಡ ಸರ್ಕಾರಿ ನೌಕರರಾಗಿ ತಗೊಳ್ಳಿಕ್ಕಿರತಕ್ಕಂಥ ಯಾವುದೇ ನೌಕರರುಗಳಿಲ್ಲದೆ ಇವತ್ತು ಕೇವಲ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಕಾಂಟ್ರಾಕ್ಟ್ ಪದ್ಧತಿಯ ಒಳಗಡೆ ನೇಮಕಾತಿ ಆಗ್ತಾ ಇರತಕ್ಕಂಥದ್ದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ.
ಅದರಿಂದ ಈ ಗುತ್ತಿಗೆ ಹೊರಗುತ್ತಿಗೆ ಕಾಂಟ್ರಾಕ್ಟ್ ಪದ್ಧತಿಯನ್ನು ಪೂರ್ಣವಾಗಿ ಕೈ ಬಿಡಬೇಕು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡತಕ್ಕಂಥ ನೌಕರನ್ನ ಕಾಯಂಗೊಳಿಸಬೇಕು ಅನ್ನತಕ್ಕಂಥ ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ಬೇಡಿಕೆಯನ್ನು ನಾವು ಇಟ್ಟಿದ್ದೀವಿ. ಜೊತೆಯಲ್ಲೇ ಸರ್ಕಾರ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ, ಸರ್ಕಾರಿ ನೌಕರರಾಗಿ ಕೆಲಸ ಮಾಡ್ತಕ್ಕಂಥವರಿಗೆ ಡಿ ಗ್ರೂಪ್ ನಾನ್ ಕ್ಲೀನಿಂಗಿಗೆ ಒಂದು ತಿಂಗಳಿಗೆ ಅವರಿಗೆ 40,000, 45,000 ರೂಪಾಯಿ ವೇತನ ಇದೆ. ಆದರೆ ಇವತ್ತು ಗುತ್ತಿಗೆ ಹೊರಗುತ್ತಿಗೆ ಅಥವಾ ಕಾಂಟ್ರಾಕ್ಟ್ ಪದ್ಧತಿಯಲ್ಲಿ ಅವ್ರ ಕೈಗೆ ಸೇರ್ತಾ ಇರತಕ್ಕಂಥದ್ದು ಕೇವಲ 12,000, 13,000, 14,000 ರೂಪಾಯಿ. ಅಂದರೆ ಸರ್ಕಾರ ಲಾಭವನ್ನು ಮಾಡಿಕೊಳ್ಳಿಕ್ಕಿರತಕ್ಕಂಥ ಕೆಲಸಕ್ಕಿಳಿದಿದೆ. ಸರ್ಕಾರ ಜನರ ಸೇವೆಯನ್ನು ಮಾಡತಕ್ಕಂತಹ ಆಸ್ಪತ್ರೆಯ ನೌಕರರ ಜೀವನದ ಬಗ್ಗೆ ಯಾವುದೇ ರೀತಿಯಲ್ಲಿರ್ತಕ್ಕಂತಹ ಕಾಳಜಿಯನ್ನು ಸರ್ಕಾರ ವಹಿಸ್ತಾ ಇಲ್ಲ. ಅತ್ಯಂತ ಕಡಿಮೆ ದುಡ್ಡಿನಲ್ಲಿ ಗುತ್ತಿಗೆಯನ್ನು ಕೊಡ್ತಕ್ಕಂಥದ್ದು, ಕಾಂಟ್ರಾಕ್ಟನ್ನು ಕೊಡ್ತಕ್ಕಂಥದ್ದು. ಹೆಚ್ಚು ಹಣವನ್ನು ಸರ್ಕಾರ ಬಜೆಟ್ನಲ್ಲಿ ಅದಕ್ಕಾಗಿ ವಿನಿಯೋಗಿಸಿದ್ರು ಕೂಡ ಕಾರ್ಮಿಕರ ಕೈಗೆ ಸೇರತಕ್ಕಂಥದ್ದು ಕೇವಲ 13-14 ಸಾವಿರ ರೂಪಾಯಿ. ಅಂದರೆ ಮಧ್ಯದ ದಲ್ಲಾಳಿಗಳು, ಬೇರೆ ಬೇರೆ ರೀತಿಯಲ್ಲಿರ್ತಕ್ಕಂಥ ಕಮಿಷನ್ಸ್ಗಳು, ಬೇರೆ ಬೇರೆ ರೀತಿಯಲ್ಲಿ ಈ ಹಣವನ್ನು ಪೋಲಾಗ್ತದೆ. ಅದು ಕೆಲಸ ಮಾಡತಕ್ಕಂಥ ಕಾರ್ಮಿಕರಿಗೆ ಅದು ಸಿಗ್ತಾ ಇದೆ. ಅದಕ್ಕೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಕಾಂಟ್ರಾಕ್ಟ್ ಪದ್ಧತಿಗೆ ಸರ್ಕಾರ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು. ಇದು ದೊಡ್ಡ ರೀತಿಯಲ್ಲಿರ್ತಕ್ಕಂಥ ಒಂದು ಭ್ರಷ್ಟಾಚಾರ, ಗುತ್ತಿಗೆ ಹೊರಗುತ್ತಿಗೆ ಆಗಿರ್ಬೋದು, ಕಾಂಟ್ರಾಕ್ಟ್. ದುಡಿಯುವ ಶ್ರಮಜೀವಿಗಳ ರಕ್ತ ಹೀರಿ ಅವರು ಕೆಲಸವನ್ನು ಮಾಡ್ತಾರೆ, ಬೆವರನ್ನು ಸುರಿಸ್ತಾರೆ. ಆದರೆ ದುಡಿಯುವ ಕಾರ್ಮಿಕನಿಗೆ ಅವನ ದುಡಿಮೆಗೆ ಸರಿಯಾಗಿ ಸಿಗಬೇಕಾಗಿರತಕ್ಕಂತಹ, ಶ್ರಮಕ್ಕೆ ಸರಿಯಾಗಿ ಸಿಗಬೇಕಾಗಿರ್ತಕ್ಕಂತಹ ಯಾವುದೇ ರೀತಿಯಲ್ಲಿರ್ತಕ್ಕಂತಹ ಆರ್ಥಿಕ ಲಾಭ ಅವರಿಗೆ ಸಿಗ್ತಾ ಇಲ್ಲ. ಅದು ಮೂರನೆಯವನು ತಿನ್ಕೊಂಡು ಹೋಗ್ತಾ ಇರತಕ್ಕಂಥ ಪರಿಸ್ಥಿತಿ. ಅದರಿಂದ ಗುತ್ತಿಗೆ ಹೊರಗುತ್ತಿಗೆಯನ್ನು ಹಿಂದೆ ಇದ್ದ ಸರ್ಕಾರಗಳು ಅದಕ್ಕೆ ಉತ್ತೇಜನ ಕೊಡ್ತಾ ಇದ್ದರೆ, ಬರುವ ಸರ್ಕಾರ, ಈಗಿರೋ ಸರ್ಕಾರಗಳು ಕೂಡ ಅದನ್ನೇ ಮಾಡ್ತಾ ಇದೆ. ಅಂದರೆ ಈ ಭ್ರಷ್ಟಾಚಾರಕ್ಕೆ ಪೂರ್ಣ ಪ್ರಮಾಣದಲ್ಲಿರ್ತಕ್ಕಂಥ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ. ಅದರಿಂದ ಒಂದು ಗುತ್ತಿಗೆ ಹೊರಗುತ್ತಿಗೆ ಕಾಂಟ್ರಾಕ್ಟ್ ಪದ್ಧತಿ ತೊಲಗಬೇಕು, ಇದು ಇರಬಾರ್ದು. ಸರ್ಕಾರ ನೇರ ನೇಮಕಾತಿಯನ್ನು ಮಾಡ್ಕೋಬೇಕು, ಅವ್ರನ್ನ ಕಾಯಂಗೊಳಿಸಬೇಕು. ಮತ್ತು ಈಗಿನ ಕಾರ್ಮಿಕರ ದೈನಂದಿನ ಜೀವನ ನಡೆಸಬೇಕು ಅಂತ ಹೇಳಿದ್ರೆ ಉಪ್ಪಿನಿಂದ ಹಿಡಿದು ಕರ್ಪೂರದವರೆಗೆ.
ಸಂಘದ ಸದಸ್ಯೆ ಕೆವಿ ಬೇಬಿ ಮಾತನಾಡಿ, 2020-21ರ ಕೊರೋನಾ ಸಂದರ್ಭ ಜೀವ ಪಣಕ್ಕಿಟ್ಟು ಕರ್ತವ್ಯ ನಿರ್ವಹಿಸಿದ ಕಾರ್ಮಿಕರಿಗೆ ಅಂದಿನ ಸರ್ಕಾರ ವಿಶೇಷ ಅನುದಾನ ಘೋಷಿಸಿತ್ತು. ಕೆಲವರಿಗೆ ಅಲ್ಪ ಮೊತ್ತದ ಹಣ ಬಂದಿರುವುದು ಹೊರತುಪಡಿಸಿದ್ರೆ ಇದುವರೆಗೂ ಅನುದಾನ ಸಿಕ್ಕಿಲ್ಲ. ಕಾರ್ಮಿಕರನ್ನು ವಂಚಿಸುತ್ತಾ 3 ವರ್ಷ ಕಳೆದು ಬಿಟ್ಟಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಜಾನಕಿ, ಸದಸ್ಯರಾದ ಕೆಸಿ ಮಂಜುನಾಥ್, ಅನುರಾಧ, ಗೌರಮ್ಮ ಹಾಜರಿದ್ದರು.